ಕೇಳುಗರೆ, ಓರ್ವ ವ್ಯಕ್ತಿಯ ಮರಣದ ನಂತರ ಆತನ ಬದುಕು ಹೇಗಿರುತ್ತೆ, ಆತ್ಮವು ಎಲ್ಲಿಗೆ ಹೋಗುತ್ತೆ? ನರಕಾಧಿಪತಿ ಯಮರಾಜನು ಬಾಲಕ ನಚಿಕೇತನಿಗೆ ಹೇಳಿದ ಆತ್ಮವಿದ್ಯೆಯ ಪರಮ ರಹಸ್ಯ ನಿಮ್ಮ ಮುಂದೆ. ಸಾವು ಈ ಶಬ್ದ ಎಂತಹ ಮಹಾನ್ ಧೀಮಂತ ವ್ಯಕ್ತಿಯನ್ನು ಬಿಟ್ಟಿಲ್ಲ. ಈ ಸತ್ಯ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ಬದುಕುವ ಮನುಷ್ಯರು ನಾವು. ನ್ಯಾಯ ಅನ್ಯಾಯಗಳ ಮೂಲಕ ಯಥಾಯೋಗ್ಯ ಕರ್ಮಗಳನ್ನು ಸಂಪಾದಿಸುವನು ಈ ಹುಳು ಮಾನವ. ಇರಲಿ, ಬದುಕು ಮುಗಿದ ಮೇಲೆ ಅದು ದೇಹ ಮಾತ್ರ. ಸಾವಿನೊಂದಿಗೆ ವ್ಯಕ್ತಿಯ ಹೆಸರು ಸಹ ಸಾಯುವುದು ಅಲಿಖಿತ ಸತ್ಯ. ನಮ್ಮೆಲ್ಲರಲ್ಲಿಯೂ ಒಂದು ಅನುಮಾನ, ಸಾವಿನ ಪೂರ್ವ ದುಃಖ ಒಂದೆಡೆ ಆದರೆ ಮರಣೋತ್ತರ ಬದುಕು ಹೇಗಿರುತ್ತೆ ಎಂಬುದು ಇನ್ನೊಂದು ಪ್ರಶ್ನೆ. ಆತ್ಮವಿದ್ಯೆಯ ಕುರಿತು ಸ್ವತಃ ನರಕಾಧಿಪತಿ ಯಮರಾಜನು ಬಾಲಕ ನಚಿಕೇತನಿಗೆ ಹೇಳಿದ ಪರಮ ರಹಸ್ಯವಾದ ಆತ್ಮವಿದ್ಯಾ ರಹಸ್ಯ ನಿಮ್ಮ ಮುಂದಿಡುತ್ತೇನೆ. ನಚಿಕೇತ ಯಾರೆಂದು ಬಳಿಕ ತಿಳಿಯೋಣ. ರವಿ, ಚಂದ್ರ, ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಇವೆಲ್ಲವೂ ಯಮರಾಜನ ಹೃದಯಗಳು. ಹಗಲು ಮತ್ತು ರಾತ್ರಿಗಳು ಯಮರಾಜನಿಗೆ ಮಾನವನ ವೃತ್ತಾಂತವನ್ನು ತಿಳಿಸುವರು. ಜೀವಿಯು ಗತಿಸಿದ ಮೇಲೆ ಒಂದು ವರ್ಷದ ಪರ್ಯಂತ ದೀರ್ಘ ಪ್ರಯಾಣ ಮಾಡಿ ಯಮಲೋಕವನ್ನು ತಲುಪುವನು. ದಿನಕ್ಕೆ 2470 ಯೋಜನದಂತೆ 86,000 ಯೋಜನ ದೂರ ಯಮಲೋಕವಿದೆ. ದೇಹ ತ್ಯಜಿಸಿದ 10 ದಿನಗಳವರೆಗೂ ಸ್ಥೂಲಕಾಯ ಅಥವಾ ದೇಹದಿಂದ ಬೇರ್ಪಟ್ಟ ಜೀವಿಯು ಹಸ್ತ ಪ್ರಮಾಣದಷ್ಟೇ ಬೆಳೆಯುವನು. ಸ್ವತಃ ಯಮರಾಜನು ಅಣುಮಾಂಡವ್ಯ ಋಷಿಗಳ ಶಾಪಕ್ಕೆ ತುತ್ತಾಗಿ ವಿದುರನಾಗಿ ಜನ್ಮವೆತ್ತಿದ ಕಥೆಯೂ ಇದೆ. ಹಾಗೆಯೇ ಯಾತನೆಯನ್ನು ಅನುಭವಿಸದೆ ಜೀವಿಗೆ ಮನುಷ್ಯ ಜನ್ಮ ಲಭ್ಯವಿಲ್ಲ. ಸತ್ತ ಜೀವಿಗೆ ಪಿಂಡ ಪ್ರಧಾನ, ಏಕೆಂದರೆ 10 ದಿನಗಳಲ್ಲಿ ಸೂಕ್ಷ್ಮ ದೇಹ ನಿರ್ಮಾಣವಾಗಿ ಜೀವಿಗೆ ಯಮಪುರಿ ತಲುಪಲು ಶಕ್ತಿ ಸಿಗುವುದು. ಪಿಂಡ ಪ್ರದಾನ ಕಾರ್ಯಗಳು ಮಾಡದಿದ್ದಲ್ಲಿ ಆತ್ಮವು ಪ್ರೇತವಾಗಿ ಅಲೆದಾಡಬೇಕಾಗಿತ್ತು. 5ನೇ ತಿಂಗಳಲ್ಲಿ ಯಮಕಿಂಕರರು ಜೀವಿಗೆ ದಾರಿ ಮಧ್ಯೆ ವಿಶ್ರಾಂತಿ ನೀಡುವರು. 6ನೇ ತಿಂಗಳಲ್ಲಿ ಆತ್ಮವು ವೈತರಣಿ ನದಿ ದಾಟುವುದು. ದಕ್ಷಿಣ ಯಜ್ಞದಲ್ಲಿ ದಾಕ್ಷಾಯಿಣಿಯು ದೇಹತ್ಯಾಗ ಮಾಡಿದಾಗ ಆ ನೋವಿನಲ್ಲಿ ರುದ್ರನು ಹರಿಸಿದ ಕಣ್ಣೀರಿನ ನದಿಯೇ ಈ ವೈತರಣಿ ನದಿಯಾಯಿತು ಎಂಬ ಮಾತಿದೆ. ಬಳಿಕ ಆತ್ಮವು ಯಮಪುರಿ ಸೇರುವುದು. ಇದೊಂದು ದೀರ್ಘ ಪ್ರಯಾಣವೇ ಹೌದು. ಮೊದಲು ಮನುಷ್ಯನ ಕರ್ಮಗಳ ವಿಚಾರಣೆ ನಡೆಯುವುದು, ಅದು ಯಮಪುರಿಯಲ್ಲೇ. ಯಮಲೋಕವಿರುವುದು ನರಕದಲ್ಲೇ. ನರಕಗಳು ಭೂಮಿಯಿಂದ ದಕ್ಷಿಣ ದಿಕ್ಕಿಗೆ ನೀರಿನ ಮೇಲೆ ನಿಂತಿದೆ. ಇಲ್ಲಿಯೇ ಕೇಳುಗರೆ ಪಿತೃದೇವತೆಗಳ ವಾಸ.
ಇಲ್ಲಿಂದಲೇ ಪಿತೃಗಳು ಕಾಲಕಾಲಕ್ಕೆ ತಮ್ಮ ವಂಶಜರು ನೀಡುವ ತರ್ಪಣಗಳನ್ನು ವರ್ಷಂಪ್ರತಿ ಸ್ವೀಕರಿಸೋದು. ತಮ್ಮ ವಂಶದಲ್ಲಿ ಹುಟ್ಟಿದವರಿಗೆ ಮಂಗಳವಾಗಲಿ ಎಂದು ಹಾರೈಸುತ್ತಿರುತ್ತಾರೆ. ನರಕಾಧಿಪತಿ ಯಮಧರ್ಮನಾಗಿದ್ದು ಮೃತಜೀವಿಗಳ ಪಾಪಪುಣ್ಯಕ್ಕನುಗುಣವಾಗಿ 21 ನರಕಗಳಲ್ಲಿ ಶಿಕ್ಷೆ ವಿಧಿಸುವನು. ತಾಮಿಸ್ರ, ಅಂಧ, ರೌರವ, ಮಹಾರೌರವ, ಕುಂಭಿಪಾಕ, ಕಾಲಸೂತ್ರ, ಅಸಿಪತ್ರವನ ಇತ್ಯಾದಿ. ಇದಲ್ಲದೆ ಸೌಮ್ಯ, ಸೌರಿಪುರ, ನಾಗೇಂದ್ರ ಭವನ, ಕ್ರೌಂಚ, ವಿಚಿತ್ರ ಭವನ, ಶೀತಾಢ್ಯೆ ಬಹುಭೀತಪುರ, ಧರ್ಮಭವನ ಇತ್ಯಾದಿ. ಈ ಲೋಕದ ಕುರಿತು ಗರುಡ ಪುರಾಣದಲ್ಲಿ ಪ್ರತ್ಯೇಕ ವಿವರಣೆ ಇದೆ. ಭೂಮಿಯಲ್ಲಿ ಮಾಡಿದ ಪಾಪ ಪುಣ್ಯಗಳಿಗೆ ಅನುಸಾರವಾಗಿ ಫಲಗಳನ್ನು ಅನುಭವಿಸಿ ಬಳಿಕ ಪುಣ್ಯಾಂಶಗಳಿಗೆ ಅನುಸಾರವಾಗಿ ಸ್ವರ್ಗಕ್ಕೆ ತೆರಳುವನು. ಸ್ವರ್ಗದಲ್ಲಿ ಪುಣ್ಯಾಂಶ ಅನುಭವಿಸಿದ ಬಳಿಕ ನಿಗದಿತ ಯೋನಿಯೊಂದರಲ್ಲಿ ಮತ್ತೆ ಕರ್ಮಾನುಸಾರ ಭೂಮಿಗೆ ಮರಳುವನು. ಜೀವಿಯು ಬದುಕುವಾಗ ಋಣದಲ್ಲೇ ಬದುಕುವನು. ಮೃತಪಟ್ಟ ಬಳಿಕವೂ ಸಂಪಾದಿತ ಋಣವನ್ನು ಅನುಭವಿಸಲೇಬೇಕು. ಮಾನವನ ಜನ್ಮ ಬರುತ್ತಲೇ ಮೂರು ಋಣ: ಪಿತೃಋಣ, ಋಷಿಋಣ, ದೇವಋಣ. ಈ ಮೂರು ಋಣಗಳು ಅವನನ್ನು ಅಂಟಿಕೊಳ್ಳುತ್ತದೆ. ಇವುಗಳಲ್ಲಿ ತಮ್ಮ ಕುಲಗುರುಗಳು, ಮಠ ಅಥವಾ ಗುರುಪೀಠ ಸೇವೆ ಮಾಡಿಯೂ ಋಷಿಋಣವನ್ನು ಹಾಗೂ ಹೋಮ ಹವನ ಆಹುತಿಗಳ ಮೂಲಕ ದೇವಋಣವನ್ನು ಸುಲಭವಾಗಿ ತೀರಿಸಿಕೊಳ್ಳಬಹುದು. ಆದರೆ ಪಿತೃಋಣ ಎಂಬುದು ಮಾತ್ರ ಮನುಷ್ಯನಾದವನು ತೀರಿಸುವುದು ಬಲು ಕಷ್ಟ. ಶಾಸ್ತ್ರದಲ್ಲಿ ಮಾತೃದೈವೋಭವ, ಪಿತೃದೈವೋಭವ ಎಂದು ಮೊದಲೆರಡು ಸ್ಥಾನಗಳನ್ನು ಪಿತೃಗಳಿಗೆ ನೀಡಲಾಗಿದೆ. ನವಮಾಸ ಹೊತ್ತು ಹೆತ್ತು ಸಲಹುವ ತಾಯಿ ತನಗೆ ಕಷ್ಟವಿದ್ದರೂ ತಾನು ತಿನ್ನುವುದನ್ನು ಮಕ್ಕಳಿಗೆ ಕೊಟ್ಟು ತನ್ನ ತೋಳಿನಲ್ಲಿ ಪ್ರೀತಿ ಕೊಟ್ಟು ಬೆಳೆಸುವ ತಂದೆ, ಇವರಿಬ್ಬರ ಪ್ರೀತಿಗೆ ಅಥವಾ ಋಣಕ್ಕೆ ಸಾಟಿ ಉಂಟೆ? ಇನ್ನು ಇವರ ತ್ಯಾಗ, ಪ್ರೀತಿಯ ಋಣ ಮಕ್ಕಳಿಗೆ ಜನ್ಮ ಜನ್ಮಾಂತರದವರೆಗೂ ಬಾಧಿಸುವುದು. ತಂದೆ ತಾಯಿಯರು ವೃದ್ಧಾಪ್ಯದಲ್ಲಿದ್ದಾಗ ಅವರ ಸೇವೆ ಮಾಡುವುದೇ ನಿಜವಾದ ಪಿತೃಋಣ ತೀರಿಸುವುದು ಎಂದರ್ಥ. ಜೀವಿತಾವಧಿಯಲ್ಲಿ ಪಿತೃಗಳನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ಪಿತೃಗಳು ಸತ್ತ ಬಳಿಕ ಶ್ರಾದ್ದ ಮಾಡಿಸಿದರೆ ಅದು ಬೂಟಾಟಿಕೆ ಆಗುವುದೇ ವಿನಃ ಶ್ರದ್ಧಾಭಾವ ಖಂಡಿತ ಅಲ್ಲ. ಶಾಸ್ತ್ರಗಳಲ್ಲಿ ಪಿತೃಗಳಿಗೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಪಿತೃಗಳಿಗೆ ಸದ್ಗತಿ ನೀಡದೆ ನಾವು ದೇವಾಲಯಗಳಲ್ಲಿ ಪೂಜೆ ಪುರಸ್ಕಾರ, ಹೋಮ ಎಂದು ಅಡ್ಡಾಡಿದರೆ ಇದೇ ಪಿತೃಗಳು ದೇವತೆಗಳ ಆಶೀರ್ವಾದವು ನಿಮಗೆ ಸಿಗದಂತೆ ಅಡ್ಡಿ ಮಾಡುವರು. ಈ ಅಧಿಕಾರವನ್ನು ದೇವತೆಗಳೇ ಸ್ವತಃ ಪಿತೃಗಳಿಗೆ ನೀಡಿದಾರಂತೆ. ಯಾವ ಮಕ್ಕಳು ಜೀವಿತಾವಧಿಯಲ್ಲಿ ವೃದ್ಧ ಪಿತೃಗಳ ಸೇವೆ ಮಾಡುತ್ತಾರೋ ಅವರಿಗೆ ಯಾವ ಕರ್ಮಗಳು ಅಂಟಿಕೊಳ್ಳುವುದಿಲ್ಲ. ಇದನ್ನು ಅವರು ಮನಸ್ಸಿನಿಂದ ಮಾಡಿದರೆ ಅವರು ಪರಮಪಾದ ಸೇರುವುದು ನಿಶ್ಚಿತ. ಇನ್ನು 3 ಸ್ಥಳಗಳಿಗೆ ಪಿತೃಶ್ರದ್ಧಾ ಪರಮ ಶ್ರೇಷ್ಠ ಎಂದು ಹೇಳಲಾಗಿದೆ. ಕಾಶಿ ವಿಶ್ವನಾಥನ ಗಂಗಾ ಸನ್ನಿಧಿ, ತ್ರಿವೇಣಿ ಸಂಗಮ್ ಹಾಗೂ ವಿಷ್ಣುಪಾದ್ ದೇವಾಲಯ. ಈ 3 ಸ್ಥಳಗಳಲ್ಲಿ ಯಾರು ತಮ್ಮ ಪಿತೃಗಳಿಗೆ ಸರ್ವಪಿತೃ ಶ್ರಾದ್ದ ಮಾಡಿ ಪಿಂಡ ಪ್ರಧಾನ ತರ್ಪಣಗಳನ್ನು ಬಿಡುವರೋ ಅಂತಹ ಪಿತೃಗಳು ಕರ್ಮದ ಪೊರೆಯಿಂದ ಬಹುಬೇಗನೆ ಸ್ವರ್ಗ ಸೇರುವರು. ಅದರಲ್ಲಿಯೂ ಸರ್ವಪಿತೃಶ್ರಾದ್ದ ಎಂದರೆ ತಮ್ಮ ವಂಶಜರಲ್ಲಿ ಗೊತ್ತಿದ್ದವರು ಮತ್ತು ಗೊತ್ತಿಲ್ಲದೆ ಮೃತಪಟ್ಟವರು ಮತ್ತು ವಂಶಜರ ಮನೆಯಲ್ಲಿ ಹಸುನೀಗಿದ ಸಾಕು ಪ್ರಾಣಿಗಳು ಇವರೆಲ್ಲರಿಗೂ ಸದ್ಗತಿ ದೊರೆಯುವುದು. ಯಮಪುರದಲ್ಲಿ ಯಮನು ಆತ್ಮನನ್ನು ಕೇಳುವನು, ನಿನಗೆ ಕೊಟ್ಟ ದೇಹದಲ್ಲಿ ಕೈಕಾಲು ಇದೆ, ನೋಡಲು ಕಣ್ಣು ಕೊಟ್ಟೆ, ನೀನು ಏನು ಮಾಡಿದೆ ಎಂದು. ಅದಕ್ಕೆ ಉತ್ತರಿಸಲು ನಮ್ಮಲ್ಲಿ ಉತ್ತಮ ಉದಾಹರಣೆ ಇರಲಿ. ಸಜ್ಜನರ ಸಹವಾಸ, ದಾನ ಧರ್ಮ, ಹೋಮ ಹವನ, ಸಮಾಜ ಸೇವೆ, ಹೀಗೆ ನಾನಾ ವಿಧಿಯಲ್ಲಿ ಭಗವಂತನ ಸೇವೆ ಮಾಡಿದ್ದರಷ್ಟೇ ಯಮನ ಪ್ರಶ್ನೆಗಳಿಗೆ ಉತ್ತರಿಸಬಹುದಾಗಿದೆ. ಇನ್ನು ನರಕಾಧಿಪತಿ ಯಮನಿಂದ ಆತ್ಮವಿದ್ಯೆಯ ರಹಸ್ಯ ತಿಳಿದ ನಚಿಕೇತನ ಕಥೆ. ನಚಿಕೇತ ಗೌತಮ ವಾಜಶ್ರವಸ್ಸು ಎಂಬ ರಾಜನ ಮಗ. ಸ್ವರ್ಗ ಪಡೆಯಲು ನಚಿಕೇತನ ತಂದೆ ವಿಶ್ವಜಿತ್ ಯಾಗ ಮಾಡಿಸಿ ತನ್ನಲ್ಲಿರುವುದನ್ನೆಲ್ಲ ದಾನ ಮಾಡಿದ. ರಾಜನಾದ ತನ್ನ ತಂದೆಯು ತನ್ನಲ್ಲಿರುವ ಸಣಕಲು ಗೋವುಗಳನ್ನು ದಾನ ಮಾಡುತ್ತಿರುವುದನ್ನು ನಚಿಕೇತ ಪ್ರಶ್ನಿಸುವನು. ಸಣಕಲು ದೇಹದ ಗೋವುಗಳನ್ನು ದಾನ ಮಾಡಿ ಏನು ಪ್ರಯೋಜನ? ದಾನ ಪಡೆಯುವವರಿಗೆ ಹೊರೆಯಾಗುವುದು ಎನ್ನಲು ತಂದೆಯು ಕೋಪಗೊಂಡು ನನಗೆ ಬುದ್ಧಿ ಹೇಳಲು ಬರಬೇಡ ಎಂದು ಗದರಿಸಿದನು. ಸಚಿಕೇತ ಪಟ್ಟು ಬಿಡದೆ ನನ್ನನ್ನು ಯಾರಿಗೆ ದಾನ ಮಾಡುವೆ ಎನ್ನಲು ನಿನ್ನನ್ನು ಮೃತ್ಯುದೇವನಿಗೆ ದಾನ ನೀಡುವೆ ಎಂದನು. ಇನ್ನು ತಾನು ಯಮನ ಪಾಲೆಂದು ಅರಿತು ನಚಿಕೇತ ತನ್ನ ಆತ್ಮಬಲದಿಂದ ಯಮಲೋಕಕ್ಕೆ ಹೊರಟನು. ಯಮನ ಮನೆ ಸಂಯಮಿಯನ್ನು ಸೇರಿದಾಗ ಯಮನು ತನ್ನ ತಂಗಿ ಯಮುನೆಯ ಮನೆಗೆ ಹೋಗಿದ್ದ. ಅಲ್ಲಿಂದ ಮರಳಿ ಬರಲು 3 ದಿನ ತಡವಾಯಿತು. ಯಮ ಬಂದವನೇ ಅವನ ಮನೆಯ ಬಾಗಿಲಲ್ಲಿ 3 ದಿನಗಳಿಂದ ಕಾಯುತ್ತಿದ್ದ ನಚಿಕೇತನನ್ನು ನೋಡಿ ಅವಕ್ಕಾದನು. ಮೃತ್ಯುವಿನ ಬಾಗಿಲಿಗೆ ಅಳುಕಿಲ್ಲದೆ ಬಂದಿದ್ದೀಯ, ನನಗಾಗಿ ಕಾದಿದ್ದೀಯ, ನನ್ನ ಹೆಸರನ್ನ ಹೇಳಿದರೆ ಜನರು ತಿರುಗಿ ನಿಲ್ಲುವರು. ನಿನ್ನ ಧೈರ್ಯಕ್ಕೆ ಮೆಚ್ಚಿ ವರ ಕೇಳು ಅಂದಾಗ ಆತ್ಮವಿದ್ಯೆಯ ರಹಸ್ಯ ತಿಳಿದು ಸಜೀವವಾಗಿ ಭೂಮಿಗೆ ಬಂದು ಬಾಲಜ್ಞಾನಿಯಾಗಿ ಹೆಸರು ಪಡೆದವನೇ ಈ ನಚಿಕೇತ. ದುರ್ಲಭಂ ಮನುಷ್ಯ ಜನ್ಮಂ ಎಂಬಂತೆ ದುರ್ಲಭವಾದ ಮನುಷ್ಯನ ಜನ್ಮದಲ್ಲಿ ಮೃತ್ಯುವು ಯಾವಾಗ ಬೇಕಾದರೂ ಬರಬಹುದು. ದೇವರು ಕೊಟ್ಟ ಸಮಯದಲ್ಲಿ ನಾಲ್ಕು ಒಳ್ಳೆಯ ಕೆಲಸ ಮಾಡಿ ಕರ್ತವ್ಯಗಳನ್ನು ಪಾಲಿಸಿ ಕೀರ್ತಿವಂತರಾಗುವುದು ಒಳಿತು. ಪುನರೂಪಿ ಜನನಂ ಪುನರೂಪಿ ಮರಣಂ ಎಂದು ಹೇಳಿರುವ ಹಾಗೆ ಜೀವನ ಮರಣ ಯಾರಿಗೂ ತಪ್ಪಿದ್ದಲ್ಲ. ಅಂದರೆ ಜೀವಿತಾವಧಿಯಲ್ಲಿ ಹಾಗೂ ಮರಣೋತ್ತರ ಜೀವನದಲ್ಲಿ ನಮ್ಮ ಒಳಿತು ಕೆಡುಕು ನಿರ್ಧರಿಸುವುದು ನಮ್ಮ ಕರ್ಮವೇ ಹೊರತು ಬೇರೆ ಅಲ್ಲ. ಕೇಳುಗರೆ, ಮತ್ತಷ್ಟು ಸ್ವಾರಸ್ಯಕರ ಪೌರಾಣಿಕ ಕಥೆಗಳು, ನೀತಿ ಕಥೆಗಳು ಇವೆಲ್ಲವನ್ನು ಹಂತ ಹಂತವಾಗಿ ನಿಮ್ಮ ಮುಂದೆ ತರುವ ಪ್ರಯತ್ನ. ನಿಮ್ಮ ಬೆಂಬಲ ನಮಗಿದೆ ಅಂದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆಧ್ಯಾತ್ಮ ನಮ್ಮ ಹೆಮ್ಮೆ. ಶುಭವಾಗಲಿ.